ಎಲ್ಲ ಮಠಗಳ ಗುರುಗಳ ಹತ್ರನೂ ಇವತ್ತು ಭೇಟಿಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡಿತಾ ಇದ್ದೀನಿ ಇವತ್ತು ವಿಶೇಷವಾದ ದಿನ ಇಲ್ಲಿ ಜಾತ್ರೆ ಕೂಡ ನಡೀತಾ ಇದೆ ಅಲ್ಲಿ ಕೂಡ ಹೋಗ್ತಾ ಇದ್ದೀನಿ ತೇರ ಹತ್ರ ಕೂಡ ಹೋಗ್ತಾ ಇದ್ದೀನಿ ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ಟಿದ್ದೀನಿ ಇವೆಲ್ಲ ಕೂಡ ನಮ್ಮ ಈ ಭಾಗದ ಜನರು ಭಕ್ತಾದಿಗಳು ಅಸಂಖ್ಯಾತ ಭಕ್ತಾದಿಗಳು ಭಾಳ ವಿಶೇಷವಾದಂಥ ಒಂದು ಬದ್ಧತೆಯನ್ನು ಭಕ್ತಿಯನ್ನು ಅವರು ಇಟ್ಕೊಂಡಿದ್ದಾರೆ ಭಗವಂತ ಹಾಗಾಗಿ ಇವತ್ತು ನಮಗೆ ಆಶೀರ್ವಾದ ಇವತ್ತು ಅವರ ದರ್ಶನ ನಮಗೆ ಸಿಕ್ಕಿರೋದು ನಮ್ಮ ಭಾಗ್ಯ ಹಾಗಾಗಿ ಇವತ್ತು ನಾವೆಲ್ಲ ನಮ್ಮೆಲ್ಲ ಹಿರಿಯ ಮುಖಂಡರ ಜೊತೆ ನಾನು ಭೇಟಿಯನ್ನು ಕೊಟ್ಟಿದ್ದೇನೆ ಇದಾದ ಮೇಲೆ ಎಲ್ಲ ಜಿಲ್ಲಾ ಪಂಚಾಯಿತಿವಾರು ತಾಲೂಕು ಮಟ್ಟದ ಎನ್ ಡಿ ಎನ್ ಡಿ ಎ ಪಕ್ಷ ಎರಡೂ ಪಕ್ಷಗಳ ಎಲ್ಲ ಕಾರ್ಯಕರ್ತರು ಮುಖಂಡರುಗಳ ಸಾರ್ವಜನಿಕ ಸಭೆಯನ್ನು ಮೊದಲನೇದು ತಾಲೂಕು ಸಭೆ ಮಾಡ್ತೇವೆ ತಾಲೂಕು ಮಟ್ಟದ ಸಭೆ ನಮ್ಮ ನಾಮಪತ್ರ ಸಲ್ಲಿಕೆ ಆದಮೇಲೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ನಮ್ಮ ಪಕ್ಷದ ವರಿಷ್ಠ ನನಗೆ ನೀಡಿದ್ದಾರೆ ಇವತ್ತು ನಾನು ಓದಿದ್ದು ತುಮಕೂರಿನಲ್ಲಿ ಆಗಲಿಂದ ಕೂಡ ನಾನು ನಡೆದಾಡುವ ದೇವರು ಅಂತ ಕರಿತೀವಿ ಸಿದ್ಧಗಂಗಾ ಮಠಕ್ಕೆ ಅರಮ ಪೂಜ್ಯರು ಅವತ್ತಿಂದ ಕೂಡ ನಾನು ವಿದ್ಯಾರ್ಥಿ ದಿಸೆಯಿಂದ ಕೂಡ ನಾನು ಭೇಟಿ ಕೊಡ್ತಾ ಇದ್ದೆ ಜಾತ್ರೆಗಳು ಎಲ್ಲ ಜಾತ್ರೆಗಳಿಗೂ ಕೂಡ ಆ ಜಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದೆ ಹಾಗಾಗಿ ಇವತ್ತು ಬೆಳಿಗ್ಗೆನೆ ಸಮಯ ಕೊಟ್ಟಿದ್ದರು ಸ್ವಾಮೀಜಿಗಳು ನಾನು ಹೋಗಿ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳ ಪಾಲಕಮಲ್ಲ ಅವರಿಗೆ ಅವರ ಒಂದು ಆಶೀರ್ವಾದವನ್ನು ಕೇಳಿದ್ದೀನಿ ಈ ಕ್ಷೇತ್ರ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಶ್ಲೋಧ ಇದೆ ಹಾಗಾಗಿ ಈ ಎಲ್ಲ ಕ್ಷೇತ್ರಗಳಿಗೆ ಒಂದು ಒಳ್ಳೆಯ ವಿಕಾಸ ಆಗಬೇಕು ಅಂತಂದರೆ ನಾನು ಒಂದು ಆಶೀರ್ವಾದ ಮಾಡಿ ಈ ಕ್ಷೇತ್ರವನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥ ಅವಕಾಶವನ್ನು ಒದಗಿಸಿಕೊಳ್ಬೇಕು ಅಂತೇಳಿ ನಾನು ವಿನಿಯೋಗ ಮಾಡಿದ್ದೇನೆ ಅವರು ತುಂಬು ಮನುಷ್ಯನಿಂದ ತುಂಬು ಹೃದಯದಿಂದ ಅವರು ಆಶೀರ್ವಾದ ಮಾಡ್ತಾರೆ